ಗಣೇಶನಿಗೆ ಮದುವೆ ಆಗಿರೋ ವಿಷಯ ನಿಮಗೆ ಗೊತ್ತಾ? ತುಳಸಿಯನ್ನ ಗಣೇಶನ ಪೂಜೆಗೆ ಯಾಕೆ ಉಪಯೋಗಿಸಲ್ಲ? ಗಣೇಶನಿಗೆ ತುಳಸಿ ಕೊಟ್ಟ ಶಾಪ ಏನು? ವಿಷ್ಣುವಿಗೆ ತುಳಸಿ ಯಾಕಷ್ಟು ಪ್ರಿಯ? ಈ ಎಲ್ಲ ವಿಷಯ ತಿಳ್ಕೋಬೇಕು ಅಂದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಒಂದಿನ ಗಣೇಶ ಗಂಗಾ ನದಿ ತೀರದಲ್ಲಿ ಧ್ಯಾನ ಮಾಡ್ತಾ ಕುಳಿತಿದ್ದಾಗ ಅದೇ ಸಮಯದಲ್ಲಿ ತುಳಸಿ ದೇವಿ ಅಲ್ಲಿಗೆ ಬರ್ತಾಳೆ. ಗಣೇಶನ ಸೌಂದರ್ಯ ತೇಜಸ್ಸು ನೋಡಿ ಮೋಹಿತಳಾಗಿ ಹಾಗೆ ಅವನನ್ನ ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಾಳೆ. ಗಣೇಶನನ್ನ ಧ್ಯಾನದಿಂದ ಹೊರಗೆ ಬರೋ ತರ ಮಾಡಿ ಗಣೇಶನಿಗೆ ತನ್ನ ಆಸೆಗಳನ್ನ ತಿಳಿಸ್ತಾಳೆ. ನನ್ನ ಮದುವೆ ಆಗು ಅಂತ ಕೇಳ್ತಾಳೆ. ಅದಕ್ಕೆ ಗಣೇಶ ನಗ್ತಾನೆ ಹೇಳ್ತಾನೆ, ನನ್ನ ಜೀವನದ ಧರ್ಮ ಮದುವೆ ಅಲ್ಲ, ಮದುವೆ ಆಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ತುಳಸಿ ಎಷ್ಟೇ ಮನವೊಲಿಸಲು ಪ್ರಯತ್ನ ಪಟ್ಟರೂ ಗಣೇಶ ಒಪ್ಪಲ್ಲ. ಇದರಿಂದ ತುಳಸಿಗೆ ತುಂಬಾ ಬೇಜಾರಾಗುತ್ತೆ. ಇಷ್ಟು ಸುಂದರವಾಗಿರೋ ನಾನು ಬಂದು ನಿನ್ನ ಮದುವೆ ಆಗು ಅಂತ ಕೇಳಿದ್ರು ನೀನ್ ಒಪ್ತಾ ಇಲ್ಲ, ನೀನು ಇಬ್ಬರು ಹುಡುಗಿಯರನ್ನ ಮದುವೆ ಆಗು, ಇದೇ ನನ್ನ ಶಾಪ ಅಂತ ಗಣೇಶನಿಗೆ ತುಳಸಿ ಶಾಪ ಕೊಡ್ತಾಳೆ. ಆವಾಗ ಗಣೇಶ ತುಳಸಿಗೆ, ನೀನು ನಿನ್ನ ಪ್ರೇಮ ಫಲಿಸಲಿಲ್ಲ ಅಂತ ಶಾಪ ಕೊಟ್ಟಿದ್ಯಾ, ಅದನ್ನ ನಾನು ತಗೋತೀನಿ, ಆದ್ರೆ ನಿನ್ನ ಸೌಂದರ್ಯದ ಬಗ್ಗೆ ಇರುವ ಅಹಂಕಾರಕ್ಕೆ ನಾನು ನಿನಗೆ ಶಾಪ ಕೊಡ್ತೀನಿ ಅಂತ ಹೇಳಿ, ನೀನು ಮುಂದೆ ರಾಕ್ಷಸರಿಗೆ ಪ್ರಿಯವಾಗೋ ಸಸ್ಯ ಆಗ್ತೀಯಾ, ನಿನ್ನನ್ನ ದೇವತೆಗಳು ಇಷ್ಟಪಡಲ್ಲ, ನಿನ್ನ ಜನರು ಶುಭ ಸಮಾರಂಭಗಳಲ್ಲಿ ಉಪಯೋಗಿಸಲ್ಲ ಅಂತ ಶಾಪ ಕೊಡ್ತಾನೆ. ತುಳಸಿಗೆ ಇವಾಗ ತಾನು ಮಾಡಿದ ತಪ್ಪಿನ ಅರಿವಾಗತ್ತೆ. ದುಃಖದಿಂದ ತನ್ನ ಆರಾಧ್ಯ ದೈವ ವಿಷ್ಣುವಿಗೆ ಪ್ರಾರ್ಥಿಸ್ತಾಳೆ. ಅಲ್ಲಿಗೆ ಬಂದ ವಿಷ್ಣು ನಡೆದಿದ್ದೆಲ್ಲ ಕೇಳಿ ಗಣೇಶನಿಗೆ ತನ್ನ ಶಾಪದ ತೀವ್ರತೆಯನ್ನು ಕಡಿಮೆ ಮಾಡುವಂತೆ ಕೇಳ್ಕೊತಾನೆ. ಗಣೇಶ ವಿಷ್ಣುವಿನ ಮಾತಿಗೆ ಒಪ್ಪಿ ತುಳಸಿಗೆ, ನಿನಗೆ ನೀಡಿರೋ ಶಾಪ ಹಿಂಪಡೆಯೋಕೆ ಆಗಲ್ಲ, ಆದ್ರೆ ಸ್ವಲ್ಪ ಬದಲಾವಣೆ ಮಾಡಿ ನಿನಗೆ ವರಗಳನ್ನ ಕೊಡ್ತೀನಿ ಅಂತ ಹೇಳಿ, ಇಂದಿನಿಂದ ನೀನು ವಿಷ್ಣುವಿಗೆ ಪ್ರಿಯವಾದ ಸಸ್ಯವಾಗ್ತೀಯ, ನಿನ್ನಲ್ಲಿ ಔಷಧಿಯ ಗುಣಗಳು ತುಂಬಿರುತ್ತೆ, ಪ್ರತಿ ಮನೆಯ ಮುಂದೆ ನಿನ್ನ ಇಟ್ಟು ಪೂಜಿಸ್ತಾರೆ, ವಿಷ್ಣುವಿನ ಪೂಜೆಯಲ್ಲಿ ನೀನು ಸದಾ ಇರ್ತೀಯ, ಆದ್ರೆ ನನ್ನ ಪೂಜೆಯಲ್ಲಿ ನಿನಗೆ ಜಾಗ ಇರಲ್ಲ ಅಂತ ಹೇಳ್ತಾನೆ. ಇದೆಲ್ಲ ಆದ್ಮೇಲೆ ಗಣೇಶನಿಗೆ ತುಳಸಿಯ ಶಾಪದಂತೆ ಸಿದ್ಧಿ ಹಾಗೆ ಬುದ್ಧಿ ಅನ್ನೋ ದೇವತೆಗಳ ಜೊತೆ ಮದುವೆ ಆಗುತ್ತೆ. ಹಾಗೆ ಕ್ಷಮೆ ಮತ್ತೆ ಲಾಭ ಅನ್ನೋ ಇಬ್ಬರು ಮಕ್ಕಳು ಆಗ್ತಾರೆ. ಈ ವಿಡಿಯೋ ಇಂದ ಹೊಸ ವಿಷಯ ತಿಳ್ಕೊಂಡಿದೀವಿ ಅಂತ ನಿಮ್ಗೇನಾದ್ರು ಅನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.